ನನ್ನ ಶಕ್ತಿ ನನ್ನ ಆತ್ಮಬಲಾನೇ ಅನ್ಕೊಳ್ಳೋಕೆ ನಾನು.
ಶಿಕ್ಷಣದಿಂದ ನಿಮ್ಮೆಲ್ಲ ಹೋರಾಟಕ್ಕೆ ಒಂದು ತಾತ್ವಿಕ ಶಕ್ತಿ ಕಟ್ಕೊಂಡಿದ್ದೀರಾ. ಆ, ಯಾಕೆ ಅನ್ನಿಸ್ತು ನಿಮ್ಗೆ ಇಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಬೇಕು ಅಂತ?
ಅಮರ್ತ್ಯ ಸೇನ್ರು ಹೇಳ್ತಾರೆ, ಶಿಕ್ಷಣದಿಂದ ಅಭಿವೃದ್ಧಿ ಅಲ್ಲ, ಶಿಕ್ಷಣವೇ ಅಭಿವೃದ್ಧಿ ಅಂತ.
ಇಷ್ಟೆಲ್ಲ ಓದ್ಬೇಕಂತ ಯಾಕೆ ಅನ್ಸುತ್ತೆ ನಿಮ್ಗೆ? ಎಲ್ ಎಲ್ ಬಿ ಮಾಡಿದ್ದು, ಎಂ ಎ ಇನ್ ಸೋಷಿಯಾಲಜಿ ಮಾಡಿದ್ದು, ಪತ್ರಿಕೋದ್ಯಮ ಓದಿದ್ದು.
ಅಂದ್ರೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ನಾನು ಕಂಪಲ್ಸರಿಯಾಗಿ ಕಾನೂನು ಓದಲೇಬೇಕು ಅಂತ ಹಠ ತೊಟ್ಟೆ, ಓದಿದೆ.
ಹ್ಮ್ ಹ್ಮ್
ಮತ್ತು ನಾನು ಯೂನಿವರ್ಸಿಟಿ ಫೋರ್ತ್ ರ್ಯಾಂಕು. ನನ್ನ ವೈಯಕ್ತಿಕ ಬದುಕಿನಲ್ಲಿ ಎಲ್ಲ ಪುರುಷರು ಪುರುಷವಾದಿಗಳಲ್ಲ, ಎಲ್ಲ ಸ್ತ್ರೀಯರು ಸ್ತ್ರೀವಾದಿಗಳಲ್ಲ.
ಹ್ಮ್ ಹ್ಮ್ ಸ್ತ್ರೀವಾದಿಗಳಲ್ಲ.
ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು.
ನೀವು ಆರಂಭಿಸಿದ ಮಹಿಳಾ ಲೋಕ, ಹೆಣ್ಮಕ್ಳು ಮತ್ತೆ ಮಕ್ಕಳಿಗಾಗಿನೇ ಆರಂಭಿಸಿದ ಪತ್ರಿಕೆ, ಈ ಪತ್ರಿಕೆನ ಮಾಡ್ಬೇಕು ಅನ್ನೋ ನಿಮ್ಮ ಯೋಚನೆ ಬಂದಿದ್ದು ಹೇಗೆ?
ಮಹಿಳೆಗೆ ಸೀಮಿತವಾದಂತ ಪತ್ರಿಕೆಗಳು ಬರ್ತಿದ್ವಲ್ಲ, ಅಲ್ಲಿ ಫ್ಯಾಷನ್ನು, ಆಮೇಲೆ ಗ್ಲಾಮರು, ಆಮೇಲೆ ಈ ಕೊಳ್ಳುಬಾಕ ಸಂಸ್ಕೃತಿಗೆ ಮತ್ತೆ ಮಹಿಳೆಯನ್ನು ದೂಡುವಂತ ವಸ್ತುಗಳ ಬಗ್ಗೆ ಈ ಥರದ್ದೇ ಆಡಂಬರದ ಜೀವನದ್ದೇ ಬರ್ತಾ ಇದ್ದು ಹೊರತಾಗಿ ಮಹಿಳೆಯ ವಾಸ್ತವ ಬದುಕಿನ ಹತ್ರ ಆ ಬರ್ತಾನೆ ಇಲ್ಲಲ್ಲ ಲೇಖನಗಳು.
ಹ್ಮ್ ಮಸ್ತ್, ಹೌದು. ಹ್ಮ್ ಹ್ಮ್ ಸರಿಯಾದ ಸಂಗಾತಿ ಅನ್ನೋದು ಸಿಗ್ಬೇಕು ಅನ್ನೋ ಜೀವನದ ಮೌಲ್ಯ ಇದೆಯಲ್ಲ, ಅದನ್ನ ಕಾಪಾಡ್ಕೊಂಡ್ ಬಂದಿದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ ಗಂಡ ರವಿ ಅಪ್ಪಟ ಸ್ತ್ರೀವಾದಿ.